ಓಕೆ ನಾನು ನಿಮ್ಮ ದೂತ ರೆಡ್ಡಿ ಮಾತಾಡ್ತಾ ಇದ್ದೀನಿ ಅಟ್ ಪ್ರೆಸೆಂಟ್ ನನ್ನ ಸಿಚುವೇಷನ್ ತುಂಬಾ ವರ್ಸ್ಟ್ ಆಗಿದೆ ಅಂತಾನೆ ಅನ್ಕೊಳ್ಳಿ ಯಾಕಂತಂದ್ರೆ ನನ್ ಮೇಲೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ ಸುಮಾರು ಹತ್ತು ಮುಕ್ಕಾಲಿಗೆ ಪೊಲೀಸ್ ಅವ್ರು ಬಂದು ನೋಟಿಸ್ ಕೊಟ್ಟು ಹೋಗಿದ್ದಾರೆ ನನ್ಗೇನ್ ಭಯ ಇಲ್ಲ ಗುರು ಕಾನೂನು ಪರವಾಗಿ ನನ್ಗೆ ಈಗ ಇದ್ ಒಂದು ಫ್ಯೂ ಮಿನಿಟ್ಸ್ ಫ್ಯೂ ಅವರ್ಸ್ ಬ್ಯಾಗ್ ಬಂದು ಕೊಟ್ಟು ಹೋಗಿದ್ದಾರೆ ಅಂಡ್ ನನ್ಗೇನ್ ಭಯ ಇಲ್ಲ ನನ್ನ ಹತ್ರ ಎಲ್ಲ ಸಾಕ್ಷಿ ಇದೆ ನಾನು ಏನ್ ವಿಡಿಯೋ ಮಾಡಿದ್ದೀನಿ ಯಾವ್ಯಾವ ಕೇಸ್ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ ನಾನು ವಿಡಿಯೋದಲ್ಲಂತವ್ರು ಅಷ್ಟು ಕ್ಲಿಯರ್ ಆಗಿ ತೋರಿಸಿ ತೋರ್ಸೋಕಾಗಿಲ್ಲ ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದನ್ನ ಇಡ್ಲಿಕ್ಕೆ ರೆಡಿ ಆಗಿದ್ದೀನಿ ನನಗೆ ಕಾನೂನು ಮೇಲೆ ತುಂಬಾ ಗೌರವ ಇದೆ ತೊಂದರೆ ಇಲ್ಲ ಅದ್ರ ಬಗ್ಗೆ ಅಂಡ್ ತೊಂದರೆ ಎಲ್ಲ ಆಗ್ತಿದೆ ಅಂತಂದ್ರೆ ಈಗ ನಾನು ಬೀಯಿಂಗ್ ಎ ಮುಸ್ಲಿಂ ಗೈ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡಿದೆ ಅನ್ನೋದು ರೀತಿ ಆ ಪೋರ್ಟ್ರೇಟ್ ಮಾಡ್ತಿದ್ದಾರೆ ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡ್ಬಿಟ್ಟೆ ಈ ಹಿಂದೂ ಹುಡುಗಿ ಬಗ್ಗೆ ನಿಂಗೆ ಆಗ್ಬೇಕು ನಿಮ್ ಸಮಾಜದ ನೀನ್ ಗುರು ಹಿಂದೂ ಮುಸ್ಲಿಂ ಅನ್ನೋದು ಬಿಡು ಈಗ ನ್ಯಾಯದ ಬಗ್ಗೆ ಮಾತಾಡೋಣ ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೆ ಅನ್ಯಾಯದ ವಿರುದ್ಧ ಧ್ವನಿ ಅಂತದೆ ಧರ್ಮ ಅಂಡ್ ಅದನ್ನೇ ನಾನು ನಮ್ ಪಾಲಿಸ್ತಾ ಬಂದಿರೋದು ಅಂಡ್ ಏನದು ಟ್ರೋಲ್ ಪೇಜಸ್ ಅಲ್ಲೆಲ್ಲ ನೀವು ಹಾಕೊಂಡಿದಿರಲ್ಲ ಇವ್ನ ಹಿಂದೂ ವಿರೋಧಿ ಇವ್ನ ಹಿಂದೂ ವಿರೋಧಿ ಮುಸ್ಲಿಂ ಬರೀ ಹಿಂದೂ ಅಗೇನ್ಸ್ಟ್ ಮಾಡ್ತಿರ್ತಾನೆ ವಿಡಿಯೋಸ್ ಅಂತ ಅವ್ರಿಗೆಲ್ಲ ಒಂದೇ ಮಾತು ಹೇಳ್ತೀನಿ ಸಮೀರ್ ಡಿ ಅಂತ ನನ್ನ ಇನ್ನೊಂದು ಇನ್ನೊಂದು ಚಾನೆಲ್ ಇದೆ ಅರೌಂಡ್ ಟೂ ಸೆವೆಂಟಿ ಕೆ ಸಬ್ಸ್ಕ್ರೈಬರ್ಸ್ ಇದಾರೆ ಅಲ್ಲಿ ಅಲ್ಲಿ ನಾಟ್ ಸೋ ನಾರ್ಮಲ್ ಅಂತ ಹೇಳ್ಬಿಟ್ಟು ನಾನು ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ದೆ ಅದರಲ್ಲಿ ಫಸ್ಟ್ ವಿಡಿಯೋ ನಾನು ಹೋಗಿ ಮಾಡಿದೆ ತುಮಕೂರಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಬೆಟ್ಟದ್ದೇ ಅಲ್ಲಿ ಹೋಗಿ ಸಿದ್ದೇಶ್ವರ ಸ್ವಾಮಿ ಮುಂದೆ ಕೈ ಜೋಡಿಸಿದ್ದು ಈ ಒಂದು ಮುಸ್ಲಿಂ ಹಗಾನೆ ಅದಾದ್ಮೇಲೆ ತುಮಕೂರಲ್ಲಿರುವಂತಹ ಸಿದ್ದು ಬೆಟ್ಟಕ್ಕೆ ಹೋಗಿ ಅಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಮುಂದೆ ಕೈ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ್ದು ಈ ನಿಮ್ಮ ಮುಸ್ಲಿಂ ಹುಡುಗಾನೆ ಅಶ್ವತ್ಥಾಮ ಬಗ್ಗೆ ಮಹಾಭಾರತದ ಕಥೆಗಳ ಬಗ್ಗೆ ವಿಡಿಯೋ ಮಾಡಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ ಬಾರ್ಬರೇಕು ಅಶ್ವತ್ಥಾಮದಲ್ಲಿ ಇನ್ ಇನ್ಫೇಮಸ್ ಕ್ಯಾರೆಕ್ಟರ್ ಅವ್ರ ಬಗ್ಗೆನೂ ನಮ್ ಕನ್ನಡಿಗರಿಗೆ ತಿಳಿಸ್ಕೊಂಡಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ ಸೊ ಇಲ್ಲಿ ಜಾತಿ ಧರ್ಮ ಅನ್ನೋದು ಬೇಡ ಆಯ್ತಾ ಓದಿದ್ರೆ ಎಲ್ಲ ಅಲ್ಲಿ ವಿಡಿಯೋ ನೋಡಿದ ನಂತರ ಇಂಥ ಡೀಟೇಲ್ ಬಿಟ್ಟಿಲ್ಲ ಅಂತೇನಿಲ್ಲ ಸರ್ ಎಲ್ಲಾದ್ರೂ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದರು ದ್ರೋಣಾಚಾರ್ಯರ ಮಗ ಸೊ ನೋಡಿ ನಾನು ಹಿಂದೂ ವಿರೋಧಿ ಅಂತೂ ಖಂಡಿತ ಅಲ್ಲ ಹಿಂದೂ ವಿರೋಧಿ ಆಗಿದ್ರೆ ಒಂದು ಹಿಂದೂ ಹುಡುಗಿ ಜೊತೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನಾನು ಯಾಕೆ ಗುರು ಧ್ವನಿ ಎತ್ತಿದ್ದೇನೆ ನ್ಯಾಯದ ಬಗ್ಗೆ ಮಾತಾಡೋಣ ಅಷ್ಟೇ ಅದೇ ನಮ್ಮ ಧರ್ಮ ಅಂಡ್ ಕೇಸ್ ಡೀಟೇಲ್ಸ್ ಎಲ್ಲ ಈಗ ಗಿರೀಶ್ ಸರ್ ನಿಮ್ಗೆ ಹೇಳ್ತಾರೆ ನನ್ನ ಮೇಲೆ ಏನ್ ಕೇಸ್ ಆಗಿದೆ ಅದ್ರ ಬಗ್ಗೆ ಏನು ಅಂತ ಗಿರೀಶ್ ಸರ್ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ ಬಟ್ ಅದಕ್ಕೂ ಮುಂಚೆ ಐ ರಿಯಲಿ ವಾಂಟ್ ಟು ಥ್ಯಾಂಕ್ ಯು ಟೀಮ್ ತಿಂಗು ಯಾಕಂದ್ರೆ ನಾನು ಅಟ್ ಒನ್ ಪಾಯಿಂಟ್ ನಾನು ಕಂಪ್ಲೀಟ್ ಬ್ರೇಕ್ ಆಗ್ಬಿಟ್ಟಿದೆ ಲೈಕ್ ಏನ್ ಗುರು ನನ್ಗೆ ತಪ್ಪು ಮಾಡ್ಬಿಟ್ನಾ ನನ್ಗೆ ವಿಚಾರ ಕಣ್ಣೀರ್ ಬರೋದಂತ ಬಾಕಿ ಇತ್ತು ಅಂತ ಟೈಮ್ ಅಲ್ಲಿ ತಿಮುರೊಟಿ ಆಗಿರ್ಲಿ ಅಥವಾ ಸೌಜನ್ಯ ಹೋರಾಟಗಾರರು ಸೌಜನ್ಯ ಶಕ್ತಿ ಇವರೆಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಇವಾಗ ತುಂಬಾ ಧೈರ್ಯ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸೊ ಇವರೆಲ್ಲರಿಗೂ ನಾನು ಚಿರಋಣಿ ಆಗಿರ್ತೇನೆ ಯಾ ಸರ್ ಸರ್ ಕೇಸ್ ಬಗ್ಗೆ ಅಲ್ಲ ಏನಾದರೂ ಅರೆಸ್ಟ್ ಸರ್ ನೀವೇ ಇದ್ರ ಮುಂದೆ ಸೀದಾಗಿ ಎಂತ ಕೋನ್ಸಿಡೆನ್ಸ್ ನೋಡಿ ಮನೆಗ್ ಗಿರೀಶ್ ಸರ್ ನಮ್ ಮನೆಗ್ ಬಂದ್ರು ನಾನು ಹೇಳಿದೆ ಸರ್ ನನ್ ಕೈಲಿ ಆಗ್ತಿಲ್ಲ ನನಗೆ ಹೆವಿ ಥ್ರೆಡ್ ಕಾಲ್ಸ್ ಬರ್ತಿದಾವೆ ನೀವು ಪ್ಲೀಸ್ ಬನ್ನಿ ನಮ್ ಮನೆಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೊಕೇಶನ್ ಕಳ್ಸಿ ಇವರು ಬಂದ್ರು ಅಂತ ನೀರು ಕುಳಿತ ಒಂದು ಟೆನ್ ಮಿನಿಟ್ಸ್ ಮಾತಾಡ್ತಾ ಕೂತಿದ್ವಿ ತಗ ಅಷ್ಟಲ್ಲೇ ಡೋರ್ ಓಪನ್ ಮಾಡಿದ್ದ ಬ್ಯಾಂಗ್ ಅಂತ ಪೊಲೀಸ್ ಅವ್ರ ಮನೆ ಒಳಗಡೆ ಎಂಟ್ರಿ ಏನು ಏನು ಅಂದ್ರೆ ಏನು ಏನು ಹೇಳ್ತಾನೆ ಇಲ್ಲ ಎಲ್ಲಿ ಬಂದ್ರು ಅಂತ ಹೇಳ್ತಾನೆ ಇಲ್ಲ ಆಮೇಲೆ ಗಿರೀಶ್ ಅವ್ರ ಜೊತೆ ಎಲ್ಲ ಮಾತಾಡಿದ್ರು ಲೀಗಲ್ ಆಗಿ ಏನು ಮಾತಾಡಿದ್ರ ಅಂತ ಅವರೇ ಹೇಳ್ತಾರೆ ಕೇಳಿ ಇವತ್ತು ಏನಾಗ್ತಾ ಇದೆ ಸಮೀರ್ ಮಾತಾಡ್ಬೇಕಾದ್ರೆ ಯಾರದೇ ಒಬ್ರು ಹೆಸರು ತಗೊಂಡು ಮಾತಾಡ್ಲಿಲ್ಲ ಮಾತಾಡಿದ್ದೆಲ್ಲವನ್ನೂ ಕೂಡ ಆಧಾರ ಇಟ್ಕೊಂಡೇನೆ ಸಮೀರು ಮಾತಾಡಿದ್ದು ಅದು ಯಾರ ಬಗ್ಗೆ ಯಾರೋ ದೇವರ ಬಗ್ಗೆ ಮಾತಾಡಿದ್ನ ಅಥವಾ ಮಸೀದಿಯ ಬಗ್ಗೆ ವಿವಾದ ಹುಟ್ಟಾಕಿ ದೇವಸ್ಥಾನದ ಬಗ್ಗೆ ವಿವಾದ ಹುಟ್ಟಾಕಿ ಮಾತಾಡಿದ್ನ ಇಲ್ಲ ಸೌಜನ್ಯ ಅನ್ನೋದು ನಮ್ಮ ಎಲ್ಲರ ಮನೆ ಮಗಳವಳು ಯಾವ ರೀತಿ ನಿರ್ಭಯ ಮತ್ತು ಈ ಅತ್ಯಾಚಾರದ ಪ್ರಕರಣದಲ್ಲಿ ಒಳಗಾಗ್ತಾರೆ ಅವರೆಲ್ಲರೂ ಕೂಡ ನಾವು ನಮ್ಮ ಮಗಳಂತ ತಿಳ್ಕೊಳ್ತೇವೆ ಆದರೆ ಯಾರು ಹಿಂದೂ ಮುಸ್ಲಿಂ ಅಂತ ಹೇಳಿ ವಿನಾಕಾರಣವಂತ ಹುಟ್ಟ ಹಾಕ್ತಾ ಇದಾರಲ್ಲ ಅವರಿಗೆ ಅವ್ರು ಮಾಡಿನೇ ಇಲ್ಲ ಅಂತ ಹೇಳಿದ್ರೆ ಇದೆಲ್ಲ ಯಾಕೆ ಮಾಡಬೇಕು ಆ ನಂತರ ಸಂತೋಷ ಎಷ್ಟು ದೊಡ್ಡವನೇನಾ ಸಮಾಜದಲ್ಲಿ ಕಲಾ ಹುಟ್ಟು ಒಂದ್ ವೇಳೆ ಸಂತೋಷ ರಾವ್ ಅಂತ ಹೇಳ್ತಾರೆ ರಾವ್ನೇ ಮಾಡಿದ್ರೆ ಸಮಾಜದಲ್ಲಿ ಅವನ ಅಷ್ಟೊಂದು ದೊಡ್ಡ ಇದನ್ನ ನೆನಪು ಪೂರ್ತಿಯಾಗಿ ಒಂದಿಷ್ಟು ಜನ ಕರೆಸಿ ಏನೇನೋ ಮಾಡಿಸಿ ಟ್ರೋಲ್ ಮಾಡಿಸುವಂತ ದೊಡ್ಡವನ್ನ ಇದನ್ನ ಜನರು ಅರ್ಥ ಮಾಡ್ಕೋಬೇಕು ನಾನು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಸೌಜನ್ಯಳನ್ನ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ ನಾವು ಅದೇ ರೀತಿ ತಿಳ್ಕೊಂಡಿದ್ದೆವು ಆನಂತರ ನಮ್ಮ ಅಕ್ಕನೋ ತಂಗಿನೋ ಏನಂತ ಏನಾದರೂ ನೀವು ತಿಳ್ಕೊಳ್ಳಿ ಸೌಜನ್ಯಳಂತೆ ಅನೇಕ ಹೆಣ್ಮಕ್ಳು ಅಲ್ಲಿ ಜೀವ ಕತ್ತಿದ್ದಾರೆ ಅತ್ಯಾಚಾರದಿಂದ ಕೊಲೆ ಆಗಿದ್ದಾರೆ ಆ ನಂತರ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಪ್ರತಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ ಆ ಒಂದು ಲಿಸ್ಟಲ್ಲಿ ನಮ್ಮ ಮನೆ ಹೆಣ್ಮಕ್ಳು ಆ ಇಪ್ಪತ್ತೇಳು ಕ್ಯೂನಲ್ಲಿ ನಮ್ಮ ಮನೆ ಹೆಣ್ಮಕ್ಳು ನಿಂತ್ಕೋಬಾರ್ದು ಒಂದು ಇವ್ ಟೀಸಿಂಗ್ ಆಗಿ ಮೊನ್ನೆ ಮುಂಬೈಯಲ್ಲಿ ಒಂದು ಹೆಣ್ಮಕ್ಳು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿ ಸತ್ತಿದ್ದಾಳೆ ಪಾಪ ಆಕ್ಸಿಡೆಂಟ್ ಆಗಿ ಮುಂಬೈ ರೋಡ್ ಆಕ್ಸಿಡೆಂಟ್ ಆಗಿ ಇವ್ ಟೀಸಿಂಗ್ ನಮ್ಗೆ ಅನ್ಸುತ್ತೆ ಅವ್ರು ಎಲ್ಲರೂ ಕೂಡ ಏನೋ ನಮಗೆ ನಮ್ಮ ಮನೆಯ ಮಕ್ಕಳವರು ನಮ್ಮ ಏನೋ ನಮಗೆ ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಜೊತೆಗೆ ನಾವು ಬೆಳೆದವರು ಸಮೀರ್ ಅವರಿಗೆ ಇಲ್ಲಿ ಮಧ್ಯಾಹ್ನ ಅವ್ರ ಸಮೀರ್ ಇದಕ್ಕಿಂತ ಮುಂಚೆ ಗೊತ್ತಿಲ್ಲ ಇನ್ನೊಂದು ಇನ್ನೊಂದು ವಿಷಯ ನಾನು ಹೇಳಿ ಮಾಡ್ಕೊ ಎಲ್ಲರೂ ಏನ್ ಅನ್ಕೊಂಬಿಡಿದಾರೆ ಅಂತಂದ್ರೆ ಇವ್ರಾಯ್ತ ಹೇಳಿ ವಿಡಿಯೋ ಮಾಡ್ತಿದಾರೆ ಅಂತ ದೇವ್ರಾಣೆಗ್ ಹೇಳ್ತೀನಿ ಅಲ್ಲಾ ಸರ್ ತುಂಬ ಸರ್ ಅಲ್ಲ ಮೇಲೆ ಆಣೆ ಮಾಡ್ಬಿಟ್ಟು ಹೇಳ್ತಿದ್ದೀನಿ ರಂಜಾನ್ ಟೈಮ್ ಅಲ್ಲಿ ಹೇಳ್ತಿದ್ದೀನಿ ಇವ್ರಿಗಾಗ್ಲಿ ನನ್ಗಾಗ್ಲಿ ಯಾವುದೇ ತರ ಲಿಂಕ್ ಇರಲಿಲ್ಲ ಗುರು ಸೌಜನ್ಯ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇವ್ರಿಗೂ ನನಗೂ ಯಾವುದೇ ತರ ಲಿಂಕ್ ಇರಲಿಲ್ಲ ಸೌಜನ್ಯ ವಿಡಿಯೋ ಯಾವಾಗ ಒನ್ ಮಿಲಿಯನ್ ಕ್ರಾಸ್ ಮಾಡ್ತೋ ನನ್ನ ಕೈ ಕಲ್ಗಡೆಗೆ ಸ್ಟಾರ್ಟ್ ಆಗ್ಬಿಡ್ತು ಯಾಕಂತಂದ್ರೆ ಡೆತ್ ಕ್ರಾಲ್ಸ್ ಬರ್ತನೇ ಇದ್ದಾವೆ ಬರ್ತಾನೆ ಇದಾವೆ ಬರ್ತಾನೆ ಇದಾವೆ ನನ್ನ ಮನೆ ಅಡ್ರೆಸ್ ಲೀಕ್ ಮಾಡ್ಬಿಟ್ರು ನನ್ನ ಪರ್ಸನಲ್ ಡೀಟೇಲ್ಸ್ ಲೀಕ್ ಮಾಡ್ಬಿಟ್ರು ನನ್ಗೆ ಯಾವಾಗ ಯಾವಾಗ ನನ್ನ ಮನೆಗೆ ಬಂದು ಅಟ್ಯಾಕ್ ಮಾಡ್ಬಿಡ್ತೋನೋ ಗೊತ್ತಿಲ್ಲ ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ ಪೊಲೀಸ್ ಅವ್ರ ಕಡೆ ಹೋದ್ರೆ ಪ್ರೊಟೆಕ್ಷನ್ ಸಿಗುತ್ತಾ ಇಲ್ಲ ಗ್ಯಾರಂಟಿ ಇಲ್ಲ ಏನ್ ಮಾಡ್ಬೇಕಂತ ಅರ್ಥ ಆಗಿಲ್ಲ ಆಗ ನಾನು ರೀಚ್ ಔಟ್ ಮಾಡಿದ್ದೆ ದೀಪ್ ತಿಮ್ರೋಡಿ ಅವ್ರಿಗೆ ಸರ್ ನನಗೆ ಈ ತರ ಆಗ್ತಿದೆ ಪ್ಲೀಸ್ ನಿಮ್ ಕಡೆ ನಾವು ಸಪೋರ್ಟ್ ಬೇಕು ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ ತಕ್ಷಣ ಇಮ್ಮಿಡಿಯೇಟ್ಲಿ ಅವ್ರು ನನ್ನ ನಂಬರ್ನ ತಗೊಂಡು ನನಗೆ ಕಾಲ್ ಮಾಡಿ ನಿಮ್ ಜೊತೆಗೆ ನಾವು ಇದ್ದೀವಿ ಅಂತ ಧೈರ್ಯ ಕೊಟ್ಟರು ಅಂಡ್ ಅರೌಂಡ್ ನನ್ನ ಮೇಲೆ ಪೊಲೀಸ್ ನೋಟಿಸ್ ಆಗಿದ್ರು ಸ್ಟಿಲ್ ಇವರೇ ಒಬ್ಬ ಅಡ್ವೊಕೇಟ್ ನ ಹುಡುಕಿ ನಾವು ನಿಮ್ ಜೊತೆಗಿದ್ದೀವಿ ನೀವು ತಲೆನೇ ಕಟ್ಸ್ಕೋಬೇಡಿ ಅಂತ ಈಗ ನೋಡಿ ಅರೌಂಡ್ ವಿಡ್ ನೈಟ್ ಒನ್ ಓ ಕ್ಲಾಕ್ ಆಗ್ತಿದೆ ಅಡ್ವೊಕೇಟ್ ಅವ್ರ ಆಫೀಸರ್ ಕೂತಿದ್ದೀವಿ ಸ ಅರೆಸ್ಟ್ ಮಾಡ್ಲಿಕ್ಕೆ ಅಲ್ಲ ಸಮೀರ್ ಮಾತಾಡಿದ್ದು ನೂರಾರು ಜನ ಸೌಜನ್ಯ ಹೋರಾಟಗಾರರು ಏನ್ ಕೇಳ್ತಾ ಇದ್ದಾರೆ ಮತ್ತು ಜನಸಾಮಾನ್ಯರು ಹೋರಾಟದ ಜೊತೆಗೆ ಗುರುತಿಸಿಕೊಳ್ಳದೇನೆ ಅನೇಕ ಜನ ಜನಸಾಮಾನ್ಯರಿಗೆ ಒಂದು ಹಂಬಲ ಇದೆ ನ್ಯಾಯದ ಹಂಬಲ ಅದೇ ಮಾತನ್ನೇ ಸಮೀರ್ ಮಾತಾಡಿದ್ದು ಅವನ್ನ ಅರೆಸ್ಟ್ ಮಾಡೋದಕ್ಕೆ ಬಳ್ಳಾರಿಯ ಬಂದಿದ್ದಾರೆ ಇವತ್ತು ಆ ಅರೆಸ್ಟ್ ಮಾಡ್ಕೊಂಡು ಹೋಗೇ ಹೋಗ್ತೀವಿ ಅಂತ ಹೇಳಿ ಆದರೆ ನಾವು ಕನ್ವಿನ್ಸ್ ಮಾಡಿದ್ವಿ ಬಳ್ಳಾರಿಯ ಎಸ್ಪಿ ಅವರಿಗೆ ಮತ್ತು ಬಳ್ಳಾರಿಯ ಕೌಲ್ ಬಜಾರ್ ಠಾಣಾಧಿಕಾರಿಗಳಿಗೆ ಆನಂತರ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಾಹೇಬರಿಗೆ ಮತ್ತು ಇಲ್ಲಿಯಂತ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಬೆಂಗಳೂರು ಯಾವುದು ಅವಲಹಳ್ಳಿಯ ಅಧಿಕಾರಿಗಳಿಗೆ ನಾವು ಕನ್ವಿನ್ಸ್ ಮಾಡಿ ಹೇಳಿದ್ವಿ ಆಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ ಹಿಂಗಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಕೂಡ ಹೇಳ್ತೇವೆ ಯಾಕಂದರೆ ನಾವು ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ ಯಾವ ಕಾರಣಕ್ಕೂ ಕೂಡ ನಾವು ತನಿಖೆ ಹೇಗಾರ ಅಂತ ಮಾತೇ ಇಲ್ಲ ಯಾಕಂದ್ರೆ ಇಲ್ಲಿ ಯಾರು ಕಳ್ಳದ್ ಮಾಡಿಲ್ಲ ಸುಳ್ತನ ಹೇಳಿಲ್ಲ ಅತ್ಯಾಚಾರ ಮಾಡಿದವರಲ್ಲ ಅತ್ಯಾಚಾರ ಮಾಡಿದವರೇ ದೊಡ್ಡದಾಗಿ ರಾಜ್ಯಸಭಾ ಮೆಂಬರು ಅದು ಇದು ಅಂತ ಹೇಳ್ಕೊಂಡು ದೊಡ್ಡದಾಗಿ ಕಿಸಿತಾ ಇದ್ದಾರೆ ಅಲ್ಲಿ ಕಿಸಿತಾ ಕಿಸ್ತಾ ಇದ್ದಾರೆ ಅದರ ವಿರುದ್ಧ ಮಾತನಾಡಿದಂಥವ್ರು ನಾವು ಯಾವ ಕಾರಣಕ್ಕೂ ಹೆದರುವಂತ ಅವಶ್ಯಕತೆ ಇಲ್ಲ ಇದೇ ಮಾತನ್ನು ಹೇಳಿದೆ ಸರ್ ಸಮೀರ್ ಖಂಡಿತ ಬರ್ತಾನೆ ಎಲ್ಲಾ ಕೂಡ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಕ್ಕೆ ಕನ್ವಿನ್ಸ್ ಆಗಿದ್ದಾರೆ ನಮ್ಮ ಉದ್ದೇಶ ಏನಂದ್ರೆ ಇದರಿಂದ ಇವ್ರು ಮಾಡ್ತಾ ಇದ್ದಾರಲ್ಲ ಏನೋ ಹಿಂದೂ ಮುಸ್ಲಿಮ್ ಮಾಡ್ತಾ ಇದಾರಲ್ಲ ಈ ನಮ್ಮ ರಾಜ್ಯದಲ್ಲಿ ಕಲಹ ಆಗಬಾರದು ಅತ್ಯಾಚಾರ ಪ್ರಕರಣದ ಹೋರಾಟ ಸೌಜನ್ಯ ಹೋರಾಟ ಎಲ್ಲಾ ಧರ್ಮಗಳನ್ನು ನಾವು ಸೇರಿಸ್ತಾ ಇದ್ದೀವಿ ಎಲ್ಲಾ ಜಾತಿ ಪಂಥಗಳನ್ನ ಮತಗಳನ್ನ ಸೇರಿಸುವಂತ ಕೆಲಸ ನಾವು ಮಾಡ್ತಾ ಇದ್ದೀವಿ ಆದ್ರೆ ಇವರು ಡಿವೈಡ್ ಮಾಡ್ತಾ ಇದಾರೆ ಯಾಕಂತ ಹೇಳಿದ್ರೆ ನೋಡಿ ಸಮೀರ್ ಈ ಹೆಸರನ್ನೇ ಹೇಳಿಲ್ಲ ಹಾಗಿದ್ರೆ ಎಷ್ಟೋ ಜನಕ್ಕೆ ಸಮೀರ್ ಡೌಟ್ ಇತ್ತು ಯಾರು ಮಾಡಿದ್ದಾರೆ ಇವರು ಹೌದೋ ಅಲ್ಲೋ ಈ ಧರ್ಮೋದ್ಯಮಿಗಳು ಕುಟುಂಬ ದೊಡ್ಡ ಪ್ರಭಾವಿಗಳ ಕುಟುಂಬ ಅವರ ಬಗ್ಗೆ ಗೌರವ ಇತ್ತು ಇವತ್ತು ಯಾವಾಗ ನಿಮ್ಮ ವಿರುದ್ಧ ಇಡೀ ಪೂರ್ತಿಯಾಗಿ ಇವರು ಕೆಟ್ಟ ಕೆಟ್ಟದಾಗಿ ಕೆಲವು ಜನ ಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಎಲ್ಲರಿಗೂ ಕನ್ಫರ್ಮ್ ಆಯ್ತು ಇವರೇ ಮಾಡಿ ನಾವೇ ಅಂತ ಅವರೇ ಬಟ್ಟೆ ಬಿಚ್ಕೊಳ್ತಾ ಇದ್ದಾರೆ ನಾವು ನಾವು ಸೌಜನ್ಯ ಬೆತ್ತಲೆ ಮಾಡ್ತಾಳ ಅಂತ ಹೇಳಿದ್ರೆ ಇವ್ರು ಇವರೇ ಆಗಿ ಹೋಗ್ತಾ ಇದ್ದಾರೆ ಇದು ಜನರ ಗಮನದಲ್ಲಿರ್ಲಿ ನಾನು ಒಂದೇ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಯಾರು ಕೂಡ ಏನೋ ಆಗ್ಬಿಡ್ತದೆ ಇವರಿಗೆ ಅಂತ ಹೇಳಿಕೊಂಡು ಆತಂಕಕ್ಕೊಳಗಾಗಿ ಹಿಂದೂ ಮುಸ್ಲಿಂ ಅಂತ ಡಿವೈಡ್ ಆಗಬೇಡಿ ಆನಂತರ ಗಲಭೆ ಸೃಷ್ಟಿಯಾಗೋದು ಇದರಿಂದ ಶಾಂತಿ ಹಾಳಾಗೋದು ಖಂಡಿತ ಬೇಡ ದಯವಿಟ್ಟು ಈ ರಾಜ್ಯದ ಒಂದು ಶಾಂತಿಯನ್ನ ಕಾಪಾಡಿ ಎಲ್ಲಾ ಧರ್ಮದಲ್ಲಿಯೂ ಯಾವ ಧರ್ಮದಲ್ಲಿನೂ ಹೇಳಿ ಅತ್ಯಾಚಾರ ಮಾಡೋದನ್ನು ಬೆಂಬಲಿಸಿ ಅಂತ ಯಾವ ಧರ್ಮದಲ್ಲಿಯೂ ಹೇಳಿಲ್ಲ ಯಾವ ದೇವರು ಕೂಡ ಹೇಳಿಲ್ಲ ಆನಂತರ ಇವರು ದೇವಸ್ಥಾನದ ಬಗ್ಗೆ ಮಾತಾಡಿದ್ದು ದಟ್ ಇಸ್ ದ ಫ್ಯಾಕ್ಟ್ ಅದು ದೇವಸ್ಥಾನದ್ದು ಜೈನ್ ಟೆಂಪಲ್ ಬಗ್ಗೆ ಅಂತ ಏನ್ ಹೇಳ್ತಾರಲ್ಲ ದಟ್ ಇಸ್ ದ ಫ್ಯಾಕ್ಟ್ ಅದನ್ನ ಸಮೀರ್ ಹೇಳ್ತಾ ಇಲ್ಲ ಅಥವಾ ನಾವು ಹೇಳ್ತಾ ಇಲ್ಲ ಮಹೇಶ್ ಶೆಟ್ಟಿ ತಿರುಡಿ ಅವರು ಬರೆದುಕೊಟ್ಟಿದ್ದ ಹೇಳ್ತಾ ಇಲ್ಲ ಸುಪ್ರೀಂ ಕೋರ್ಟ್ ನಲ್ಲಿ ಇದೇ ಕುಟುಂಬದವರು ಇದೇ ವೀರೇಂದ್ರ ಜೈನ್ ಕುಟುಂಬದವರು ಸುಪ್ರೀಂ ಕೋರ್ಟ್ ನಲ್ಲಿ ಬರೆದು ಕೊಟ್ಟಿದ್ದಾರೆ ಅಫಿಡವಿಟ್ ಮೂಲಕ ಬರೆದು ಕೊಟ್ಟಿದ್ದಾರೆ ಅದು ಹಿಂದೂ ದೇವಸ್ಥಾನ ಅಲ್ಲ ಅಂತ ಅದಕ್ಕೂ ಕೂಡ ಯಾರು ಇದನ್ನಲ್ಲ ಆದರೆ ಇವರು ಯಾವಾಗ ಅತ್ಯಾಚಾರ ಪ್ರಕರಣಗಳನ್ನು ನಾವು ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡಿದೀವಿ ಅವಾಗ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರಲ್ಲ ಅದು ನಮ್ಗೆ ಬೇಜಾರಾಗದು ಅದು ನಮಗೆ ಬೇಜಾರಾಗ್ತಾ ಇದೆ ಆ ಒಂದು ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನೇ ಪೂರ್ತಿ ಇದು ದೇವಸ್ಥಾನನೇ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ನಲ್ಲಿ ಬರೆದಿದ್ದಾರೆ ಅದಕ್ಕೂ ಸಮೇತ ನೀವು ತಲೆ ಕೆಡಿಸ್ಕೋಬೇಡಿ ಏನೇನು ನೀವು ಮಾತಾಡಿದಿರಿ ಪ್ರತಿಯೊಂದಕ್ಕೂ ಕೂಡ ದಾಖಲೆ ಇದೆ ಯಾವುದು ಕೂಡ ಊಹಾ ಊಹಾ ಮಾಡಿಕೊಂಡಂತದ್ದಲ್ಲ ನನಗೂ ಕೂಡ ಸಮೀರ ಯಾವ ರೀತಿ ನನ್ನ ಮಹೇಶ್ ಶೆಟ್ಟಿ ಅವರಿಗೆ ಸೌಜನ್ಯ ಪರಿಚಯ ಮಾಡಿದ್ಲು ಯಾವ ರೀತಿ ಸೌಜನ್ಯ ನನ್ನ ಸೌಜನ್ಯ ಕುಟುಂಬಕ್ಕೆ ಪರಿಚಯ ಮಾಡಿದ್ಲು ಈ ಒಂದು ಹೋರಾಟ ನಮ್ಮೆಲ್ಲರನ್ನು ಒಗ್ಗೂಡಿಸ್ತಾ ಇದೆ ಎಲ್ಲಾ ಧರ್ಮಗಳನ್ನು ಕೂಡ ಒಂದು ಮಾಡ್ತಾ ಇದೆ ಎಲ್ಲಾ ಧರ್ಮದ ಜನಸಾಮಾನ್ಯರನ್ನ ಒಂದು ಮಾಡ್ತಾ ಇದೆ ಬಹಳ ಖುಷಿಯಾಗಿದ್ದು ನನಗೆ ಇಡೀ ರಾಜ್ಯದ ಜನ ಬಹುಶಃ ಈ ಒಂದು ಏನಂತಾರೆ ಅದಕ್ಕೆ ಸುನಾಮಿ ರೀತಿ ರೀತಿಯೊಳಗಡೆ ಅಂಡ್ ಎಸ್ಪೆಷಲಿ ವೆರಿ ಥ್ಯಾಂಕ್ಸ್ ಟು ಆಲ್ ಟ್ರೋಲ್ ಪೇಜಸ್ ನಮ್ಮನ್ನ ಕೆಟ್ಟದಾಗ ಟ್ರೋಲ್ ಮಾಡೋರು ಒಂದು ಫೈವ್ ಪರ್ಸೆಂಟ್ ಅಷ್ಟೇ ಆದರೆ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲಾ ಇನ್ಸ್ಟಾಗ್ರಾಮ್ ಅಲ್ಲಿರುವಂತಹ ಟ್ರೋಲ್ ಪೇಜಸ್ ನಮ್ಮ ಸಪೋರ್ಟ್ ಇದ್ದಾರೆ ಇದಾರೆ ಈ ಒಂದು ಕೇಸ್ ಇಷ್ಟೊಂದು ಮುಂದೆ ಜನರ ಮುಂದೆ ಬರ್ತಾ ಇರೋದು ಸೊ ಹ್ಯಾಟ್ ಸಾಫ್ಟ್ ವ್ಯೂ ಎಲ್ಲಾ ಟ್ರೋಲ್ ಪೇಜಸ್ ಅವ್ರಿಗೂ ನನ್ನ ಕಡೆ ಅಂತ ಒಂದು ದೊಡ್ಡ ನಮಸ್ಕಾರ ಅನ್ಕೊಂಡ್ಬಿಡಿ ನಿಮ್ಮಿಂದನೇ ಈ ಒಂದು ಕೇಸ್ಗೆ ಇಷ್ಟೊಂದು ಪಬ್ಲಿಕ್ ಅಟೆನ್ಷನ್ ಸಿಕ್ಕಿರೋದು ಥ್ಯಾಂಕ್ ಯು ಸೋ ಮಚ್ ಅಂಡ್ ಎಲ್ಲ ಕನ್ನಡ ಈ ಕಮ್ಯುನಿಟಿನ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ರ ಬಗ್ಗೆ ವಿಡಿಯೋಸ್ ಮಾಡಿದ್ರೆ ಯಾರೆಲ್ಲ ನನ್ನ ಪರವಾಗಿ ವಿಡಿಯೋಸ್ ಮಾಡಿದ್ರೆ ನಾನು ಎಲ್ಲರೂ ವಿಡಿಯೋಸ್ನ ನೋಡಿದ್ದೀನಿ ತುಂಬಾ ಖುಷಿ ಆಯಿತು ಎಲ್ಲರೂ ಇದೇ ತರ ಸಪೋರ್ಟ್ ಮಾಡಿ ಅಂಡ್ ಎಲ್ಲರೂ ನಮ್ಮ ಜೊತೆಗಿದೆ ಆಮೇಲೆ ಬೇರೆ ಬೇರೆ ದೇಶದಿಂದ ಸಪೋರ್ಟ್ ಆಸ್ಟ್ರೇಲಿಯಾದಿಂದ ಮಾಡಿದ್ದಾರೆ ಇಸ್ರೇಲ್ ಇಂದ ಬಹರೇನ್ ಇಂದ ಕೆನಡಾ ಇಂದ ಸಿಂಗಾಪುರ್ ಇಂದ ಎಲ್ಲ ಬೇರೆ ಬೇರೆ ದೇಶದಲ್ಲಿರುವಂತಹ ಕನ್ನಡಿಗರು ಇವತ್ತು ಏನೋ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ ನಾವು ನಿಮ್ಮ ಜೊತೆಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಅವ್ರೇನು ಬೇರೆ ಬೇರೆ ಇಂದ ನನಗೆ ಫಂಡ್ಸ್ ಕೊಡೋದು ಅವ್ರ ಮಾತಲ್ಲಿ ನನಗೆ ಧೈರ್ಯ ಪಟ್ಟಿರೋದು ನಿಮ್ ಜೊತೆ ಇದೀವಿ ನೀವ್ ಮಾತಾಡಿ ಅಂತ ಡೀಲಿಂಗ್ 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 ಅಲ್ಲ ಅವರೇ ದುಡ್ಡು ಹಿಡ್ಕೊಂಡು ಅಡ್ಡಾಡ್ತಾ ಇದಾರೆ ನಮ್ಮ ಹಿಂದ ಮಹೇಶ್ ಶೆಟ್ಟರ್ ಹಿಂದೆ ಹನ್ನೆರಡು ವರ್ಷದಿಂದ ದುಡ್ಡು ಹಿಡ್ಕೊಂಡು ಅಡ್ಡಾಡ್ತಾ ಇದ್ದಾರೆ ಕೇರ್ ಮಾಡ್ತಾ ಇಲ್ಲ ನನ್ನ ಹಿಂದೆ ಒಂದೂವರೆ ವರ್ಷ ಆಯ್ತು ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ ಅಂತ ಹೇಳ್ಕೊಂಡು ಯಾರು ಕೇರ್ ಮಾಡಿಲ್ಲ ದಯವಿಟ್ಟು ನೋಡಿ ಪೊಲೀಸ್ ಅವ್ರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರೆ ಲಾಯರ್ಗೆ ಕೊಡೋ ಫೀಸ್ ಕೊಡೋದು ದುಡ್ಡು ಸಹ ಹತ್ರ ಇಲ್ಲಪ್ಪ ಯಾರೇ ಸೌಜನ್ಯ ಪರವಾಗಿ ಮಾತಾಡ್ತಾರೆ ಅವ್ರಿಗೆ ಏನೇ ಆದ್ರೂ ಕೂಡ ಅದು ನಮ್ಮ ಜವಾಬ್ದಾರಿ ಮಹೇಶ್ ಶೆಟ್ಟಿ ತಿಮ್ಮ ಇವತ್ತಿಗೂ ಬಹುಶಃ ಇನ್ನೂ ಅವ್ರು ಮಲಗಿರ್ಲಿಕ್ಕಿಲ್ಲ ನಾವು ಮೊನ್ನೆ ಎಲ್ಲರನ್ನು ಮಲಗಿಸಿ ಮದ್ಗೋದವ್ರು ನಮ್ಮ ಜವಾಬ್ದಾರಿ ಆನಂತರ ನಮ್ಮ ಎಲ್ಲರನ್ನೂ ಕೂಡ ಆ ದೇವಿ ಸೌಜನ್ಯ ಶಕ್ತಿ ಅನ್ನೋದು ಕಾಯ್ತಾ ಇದೆ ಆ ಒಂದು ಆಲ್ ಮೈಟಿ ಒಂದು ದೇವರು ಏನಿದ್ದಾನೆ ನಮ್ಮೆಲ್ಲರೂ ಕೂಡ ಕಾಯ್ತಾ ಇದ್ದಾನೆ ಆ ದೇವರನ್ನ ನಮ್ಮೆಲ್ಲರೂ ಕೂಡ ಒಂದ್ ಮಾಡ್ತಾ ಇದ್ದಾನೆ ಇದು ಜನಸಾಮಾನ್ಯನ ಹೋರಾಟ ಇಟ್ ಇಸ್ ಅ ಫೈಟ್ ಆಫ್ ಕಾಮನ್ ಮ್ಯಾನ್ ಯಾವಾಗ ನಾವು ಜನಸಾಮಾನ್ಯರು ಒಂದಾಗ್ತೀವಿ ರಿಸಲ್ಟ್ ಬಂದೇ ಬರ್ತದೆ ಪ್ರತಿಯೊಬ್ಬರು ಹೇಳ್ತಾ ಇದಾರೆ ನನಗೆ ಪ್ರತಿಯೊಬ್ರು ಸರ್ ರಿಸಲ್ಟ್ ಬಂದೇ ಬರ್ತದೆ ಇದು ಅಂತ್ಯ ಆಗ್ತಾ ಇದೆ ಅಂತ ಹೇಳಿ ಪ್ರತಿಯೊಬ್ಬರು ಹೇಳ್ತಾ ಇದಾರೆ ಮಂಜುನಾಥ ಸ್ವಾಮಿ ಕಣ್ಣಿಗೆ ಬಿಟ್ಟಿದ್ದಾರೆ ರಿಯಲ್ ಆರೋಪಿ ಯಾರು ಅಂತ ಅವರು ಹಾಕ್ತಾರೆ ಅವರೇ ಎಲ್ಲ ತಂದು ಇರ್ತಾರೆ ಮುಂದೆ ಸ್ವಲ್ಪ ತಾಳ್ಮೆ ಇರಬೇಕಷ್ಟೇ ಅದು ಅದರ ರೂಪ ಅದ್ರ ಪಡ್ಕೊಳ್ತದೆ ಆನಂತರ ಇಲ್ಲಿ ಸಮೀರ್ ಅವರ ಜೊತೆಗೆ ಅವರ ತಾಯಿ ಮತ್ತು ಅವರ ಅಕ್ಕ ನೋಡಿ ನನ್ನ ತಾಯಿಗೂ ಕೂಡ ನನ್ನ ಬಗ್ಗೆ ಒಂದು ಎಷ್ಟೋ ಕಾಳಜಿ ಇರ್ತದೆ ಅವರು ಇತ್ತ ಏನಾದ್ರು ಆದರೆ ಫೋನ್ ಮಾಡಿ ಅಳ್ತಾ ಇರ್ತಕ್ಕಂಥ ನಾನಿವತ್ತು ಅವ್ರ ಮನೆಗೆ ಹೋಗಿ ನೋಡಿದ್ದು ಪಾಪ ಅವರ ಅಕ್ಕ ಎಷ್ಟು ಭಯಾನಕ ಒಂದು ಇದರಲ್ಲಿದ್ದಾರೆ ಅಂತ ಹೇಳಿದ್ರೆ ಅವ್ರ ತಾಯಿ ಅಳ್ತಾ ಇದ್ದಾರೆ ನನ್ನ ಮಗ ಏನ್ ತಪ್ಪು ಮಾಡಿದ ಸರ್ ಒಂದು ಮಗುಗೆ ನಾಯಕಿ ಹೇಳ್ದ ನನ್ನ ಮಗ ಹಿಂಗಾಗಿ ನಮ್ಮನ್ನ ಏನೇನೋ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾರೆ ಏನ್ ತಪ್ಪು ಮಾಡಿದ ಅಂತ ಒಬ್ಬ ತಾಯಿ ಕೇಳ್ತಾ ಇದ್ದಾರೆ ಒಬ್ಬ ತಾಯಿ ಕೇಳ್ತಾ ಇದ್ದಾರೆ ಅದಕ್ಕೆ ನಾನು ಅವ್ರಿಗೆ ಎಕ್ಸಾಂಪಲ್ ನನ್ನ ಪೊಲೀಸರು ಇಪ್ಪತ್ತು ನಾಲ್ಕು ವರ್ಷದ ಹಿಂದೆ ಅರೆಸ್ಟ್ ಮಾಡಿಕೊಂಡು ನನ್ನ ಮನೆಗೆ ಬಂದಾಗಿಂದು ಉದಾಹರಣೆ ಕೊಟ್ಟೆ ಅವಾಗ ಸಾವಿರಾರು ಲಕ್ಷಾಂತರ ಜನ ನಮ್ಮ ಬೆಂಬಲಕ್ಕೆ ನಿಂತ್ಕೊಂಡು ಯಾವಾಗ ಜನಸಾಮಾನ್ಯರು ಬೆಂಬಲಕ್ಕೆ ನಿಂತ್ಕೊಳ್ತಾರೆ ನಾವು ಹೆದರುವಂತ ಅವಶ್ಯಕತೆನೇ ಇಲ್ಲ ಸಾವ್ ಯಾವಾಗಾದ್ರೂ ಬರ್ತೀರಿ ಯಾವಾಗಾದ್ರೂ ಬರ್ತದೆ ನಾವು ಇರುವಾಗ ನಾಲ್ಕು ಜನ ಮೆಚ್ಚುವಂತ ಕೆಲಸ ಮಾಡಬೇಕು ನ್ಯಾಯದ ಪರವಾಗಿರಬೇಕು ಅದೇ ಈ ಹೋರಾಟ ಹಿಂಗಾಗಿ ದಯವಿಟ್ಟು ಒಂದೇ ಒಂದು ಹೇಳುದು ಶಾಂತಿಯನ್ನ ಕದಡಬೇಡಿ ಡಿವೈಡ್ ಆಗಬೇಡಿ ಇಬ್ಬಾಗ ಆಗಬೇಡಿ ತುಂಡು ತುಂಡಾಗಬೇಡಿ ಇವರಿಂದ ಇಡೀ ರಾಜ್ಯನೇ ತುಂಡು ತುಂಡಾಗ್ತಾ ಇದೆ ಇವರು ಮಾಡುವಂತಹ ಮೀಟರ್ ಬಡ್ಡಿ ದಂಧೆಯಿಂದ ಇಡೀ ಊರೇ ತುಂಡು